ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಕೆಲವೊಂದು ಸಿನಿಮಾದ ಅಪ್ಡೇಟ್ಗಳಿದ್ದಾವೆ. ಸೊ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಇನ್ನು ಕೆಲವು ಜನಕ್ಕೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡೋದಾದರೆ, ಸೊ ಶಾರುಖ್ ಖಾನ್ ಅವರು ಯಶ್ ಅವರ ಟಾಕ್ಸಿಕ್ ಸಿನಿಮಾದಲ್ಲಿ ಒಂದು ಕೇಮಿಯೋ ಅಪಿಯರೆನ್ಸ್ ಇದೆ ಅಂತೆ ಒಂದು ಸುದ್ದಿ ಓಡಾಡ್ತಿದೆ. ಸೊ ಇದು ಅಫಿಷಿಯಲ್ ಅಂತೂ ನ್ಯೂಸ್ ಅಲ್ಲ, ಒಂದು ಗಾಳಿ ಸುದ್ದಿ ಅಂತ ಹೇಳ್ಬೋದು, ಒಂದು ರೂಮರ್ ಓಡಾಡ್ತಿದೆ. ಸೊ ಅದು ರೂಮರಾಗಿ ಉಳ್ಕೊಳ್ಳುತ್ತಾ ಅಥವಾ ಅಫಿಷಿಯಲ್ ಆಗಿ ಅನೌನ್ಸ್ ಆಗುತ್ತಾ ಅನ್ನೋದು ಕಾದು ನೋಡಬೇಕು. ಯಾಕಂತಂದರೆ ಈ ಟಾಕ್ಸಿಕ್ ಸಿನಿಮಾ ಬಗ್ಗೆ ಸಿಕ್ಕಾಪಟ್ಟೆ ಅಂತೂ ಒಂದು ಹೈಪ್ ಕ್ರಿಯೇಟ್ ಆಗಿತ್ತು. ಅದೇ ರೀತಿಯಲ್ಲಿ ಒಂದು ಟೈಟಲ್ ಕೂಡ ಟಾಕ್ಸಿಕ್ ಅಂತ ಬಂತು, ಅಂದರೆ ಒಂದು ಗ್ಲೋಬಲ್ ಒಂದು ಟೈಟಲ್ ಅನ್ನೋ ರೀತಿಯಲ್ಲಿ. ಜೊತೆಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ಒಂದು ಗ್ಲಿಮ್ಸ್ ಏನು ಬಿಟ್ಟಿದ್ರು ಆ ಟೈಟಲ್ ಟೀಸರ್, ಅನೌನ್ಸ್ಮೆಂಟ್ ಟೀಸರ್ದು, ಅದು ತುಂಬ ಒಂದು ಪ್ಲ್ಯಾನ್ ಮಾಡಿ ಆ್ಯಂಡ್ ವಿಜುವಲ್ಸ್ ಅದ್ರಾಗಿರ್ಬೋದು, ಅದ್ರಲ್ಲಿ ಬಂದಂಥ ಮ್ಯೂಸಿಕ್ಕು ತುಂಬ ಒಂದು ಹೊಸತನ ಅಂತ ಕಾಣಿಸ್ತು. ಸೊ ಅದನ್ನ ನೋಡ್ತಾ ಇದ್ದರೆ ಒಂದು ಗೀತು ಮೋಹನ್ ದಾಸ್ ಅವರು ಡೈರೆಕ್ಟರ್ ಅಂತ ಸುಮಾರು ಸುದ್ದಿಗಳೆಲ್ಲ ಓಡಾಡ್ತಾ ಇತ್ತು. ಅದರಲ್ಲಿ ಕೆಲವೊಂದು ಸತ್ಯ ಕೂಡ ಆಗಿದೆ. ಕೆವಿನ್ ಅವರು ಪ್ರೊಡಕ್ಷನ್ ಮಾಡ್ತಾರೆ, ಆಮೇಲೆ ಗೀತು ಮೋಹನ್ ದಾಸ್ ಅವರು ಆ ಒಂದು ಸಿನಿಮಾಗೆ ಡೈರೆಕ್ಟ್ ಮಾಡ್ತಾರೆ ಅನ್ನೋ ಕೆಲವು ಸುದ್ದಿಗಳು ಕೂಡ ಏನೇನು ರೂಮರ್ ಓಡಾಡ್ತಿತ್ತು ಅದು ಕೂಡ ಸತ್ಯ ಆಗಿದೆ. ಜೊತೆಗೆ ಇವಾಗ ಏನು ಈ ರೂಮರ್ ಬರ್ತಾ ಇದೆ ಇದು ಕೂಡ ಸತ್ಯ ಆಗಬಹುದು. ಜೊತೆಗೆ ಅಲ್ಲಿ ಇವರು ಯಾರು ಶ್ರುತಿ ಹಾಸನ್ ಕೂಡ ಆ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂತಾರೆ ಅನ್ನೋದು ವಿಚಾರ ಇದೆ. ಆಮೇಲೆ ಕರೀನಾ ಕಪೂರ್ ಕೂಡ ಕಾಣಿಸ್ಕೊಂತಾರೆ ಅನ್ನೋ ಒಂದು ಈ ರೂಮರ್ ಓಡಾಡ್ತಿದೆ. ಸೊ ಇದೆಲ್ಲ ಸತ್ಯ ಆದರೆ ಅಥವಾ ಈ ಒಂದು ರೂಮರ್ಗಳು ಏನು ಕೇಳಿ ಬರ್ತಿದೆ ಇದನ್ನ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅನಿಸ್ತಾ ಇದೆ ಸಿನಿಮಾ ಅಂತೂ ತುಂಬ ದೊಡ್ಡ ಮಟ್ಟದಲ್ಲೇ ರೆಡಿ ಆಗ್ತಿದೆ ಅಂತ. ಯಾಕಂದರೆ ಯಶ್ ಅವರು ಯಾವ ಮಟ್ಟಕ್ಕೆ ಅದಕ್ಕೆ ಒಂದು ಪ್ರೀ ಪ್ಲ್ಯಾನ್ ಮಾಡಿಕೊಂಡು 2 ವರ್ಷದಿಂದ ಹತ್ತತ್ರ ಸಿನಿಮಾ ರಿಲೀಸ್ ಆದಮೇಲೆ ಒಂದು ಅನೌನ್ಸ್ ಮಾಡ್ತಾರೆ ಅಂತಂದರೆ ಯಾವ ಮಟ್ಟಕ್ಕೆ ಒಂದು ತಯಾರಿ ಮಾಡ್ತಿದ್ದಾರೆ ಅಂತ ನೀವು ಲೆಕ್ಕ ಹಾಕೊಂಬಿಡಿ. ಖಂಡಿತವಾಗ್ಲೂ ಹಾಲಿವುಡ್ ರೇಂಜ್ಗೆ ಅಥವಾ ಅದಕ್ಕಿಂತ ಹೆಚ್ಚಿನ ಒಂದು ಇದರಲ್ಲಿ ಸಿನಿಮಾನ ಕೊಡಬೇಕು ಕನ್ನಡ ಸಿನಿಮಾ ಅಥವಾ ಇಂಡಿಯನ್ ಸಿನಿಮಾ ಒಂದು ಪ್ರೇಕ್ಷಕರಿಗೆ ಅಂತ ಯಶ್ ಅವರಂತೂ ಕಾಯ್ಕೊಂಡು ಕೂತಿದ್ದಾರೆ. ಸೊ ಆ ಒಂದು ಧ್ಯೇಯ ಇಟ್ಕೊಂಡು ಅವ್ರು ವರ್ಕ್ ಮಾಡ್ತಿದ್ದಾರೆ. ಅವ್ರ ಮೇಲಂತೂ ಖಂಡಿತವಾಗ್ಲೂ ಕನ್ನಡಿಗರಿಗೆ ಒಂದು ನಂಬಿಕೆ ಇದೆ. ಸೊ KGFಗಿಂತ ಮುಂಚೆ ಆದರೆ ಒಂದು ಲೆಕ್ಕ, ಬಟ್ KGF ಆದಮೇಲೆ ಅವ್ರ ಮೇಲಂತೂ ಜನಗಳಿಗೆ ತುಂಬ ಒಂದು ನಂಬಿಕೆ ಬಂದಿದೆ. ಅವರು ಅದನ್ನು ಅಚೀವ್ ಮಾಡ್ತಾರೆ ಅಂತ ನಾವು ಕೂಡ ಅಂದ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಹಿಂದೆ ಬಂದಂಥ ರೂಮರ್ಗಳು ಕೂಡ ಕೆಲವು ನಿಜ ಆಗಿದ್ದಾವೆ. ಅದೇ ರೀತಿಯಲ್ಲಿ ಶಾರುಖ್ ಖಾನ್ ಅವರು ಕೂಡ ಒಂದು ಕನ್ನಡ ಸಿನಿಮಾದಲ್ಲಿ ಅದು ಯಶ್ ಅವ್ರಿಗೆ ಒಂದು ಯಶ್ ಅವರ ಸಿನಿಮಾದಲ್ಲಿ ಕೇಮಿಯೋ ಒಂದು ಪಾತ್ರ ಮಾಡ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ಒಂದು ದೊಡ್ಡ ವಿಷಯ. ಶಾರುಖ್ ಖಾನ್ ಅನ್ನೋರು ತುಂಬ ಒಂದು ನಾರ್ಮಲ್ ಆ್ಯಕ್ಟರ್ ಅಂತೂ ಅಲ್ವೇ ಅಲ್ಲ. ಯಾಕಂತಂದರೆ ಬೇರೆ ಬೇರೆ ಒಂದು ದೇಶದಲ್ಲೂ ಕೂಡ ತುಂಬ ಅವ್ರನ್ನ ಫಾಲೋ ಮಾಡೋಂಥ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಕಿಂಗ್ ಖಾನ್ ಅಂತ ಕೂಡ ಹೇಳ್ತಾರೆ. ಸೊ ತುಂಬ ಒಂದು ವ್ಯಾಲ್ಯೂ ಆ್ಯಡ್ ಆಗುತ್ತೆ ಸಿನಿಮಾಗೆ. ಸೊ ಗ್ಲೋಬಲ್ ಹೊರಗಡೆ ತೊಗೊಳಕ್ಕೆ ಹೋದರೆ ಖಂಡಿತ ಯಶ್ ಅವ್ರಿಗೆ ಅಂದರೆ ಇಂಡಿಯಾದಲ್ಲಿ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಫ್ಯಾನ್ ಫಾಲೋವಿಂಗ್ ಇದೆ. KGF ಆದಮೇಲೆ ತುಂಬ ದೊಡ್ಡ ಮಟ್ಟದಲ್ಲಿ ಹೋಗಿದೆ. ಬಟ್ ಕಿಂಗ್ ಖಾನ್ ಬಂದರೆ ಇನ್ನೂ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ಹೊರಗಡೆ ಹೋಗೋಕ್ಕೆ ಇದು ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡಿದ್ರೆ ಸುದೀಪ್ ಸರ್ ಅವರ ಒಂದು ಮ್ಯಾಕ್ಸ್ ಸಿನಿಮಾ ಬಗ್ಗೆ. So Max cinema actually 23 December ಆ ಟೈಮಲ್ಲೇ ಬರಬೇಕಾಗಿತ್ತು. ಕಾರಣಾಂತರಗಳಿಂದ ತುಂಬ ಮುಂದೆ ಹೋಯ್ತು. ಅದು ಅನೌನ್ಸ್ ಮಾಡಿದಾಗಲೇ ಹೇಳಿರೋ ಪ್ರಕಾರ ಒಂದು 60 ದಿನಗಳಲ್ಲಿ ಸಿನಿಮಾ ಕಂಪ್ಲೀಟಾಗಿ ಮುಗ್ದೋಗುತ್ತೆ ಶೂಟಿಂಗ್ ಅಂತ ಹೇಳಿದ್ರು. But okay, pre production post production ಎಲ್ಲ ಇರುತ್ತೆ. ಬಟ್ ಶೂಟಿಂಗ್ ಅಂತ ಬಂದರೆ ಒಂದು 60 ದಿನದಲ್ಲೇ ಮುಗಿಸ್ಬೇಕು ಅಂತ ಒಂದು ಆಸೆ ಇಟ್ಕೊಂಡು ಮಾಡಿದ್ರು. ಅದರಲ್ಲಿ ಚೆನ್ನೈನಲ್ಲೇ ಅದು ಮ್ಯಾಕ್ಸಿಮಮ್ ಶೂಟಿಂಗ್ ಆಗ್ತಿರೋದ್ರಿಂದ ಅಲ್ಲಿ ಮಳೆಯಿಂದ ಫ್ಲಡ್ ಎಲ್ಲ ಆಗಿ ಸೊ ಅಲ್ಲೊಂದು ಸ್ವಲ್ಪ ತೊಂದರೆ ಆಯಿತು. ಆಮೇಲೆ ಕೆಲವೊಂದು ಈ ಬಿಗ್ ಬಾಸ್ ಎಲ್ಲ ಬಂತು. ಸೊ ಅದರಿಂದ ಕೂಡ ಸ್ವಲ್ಪ ಡಿಲೇ ಆಗ್ತಾ ಇದೆ. ಸೊ ಮೇ ಬಿ ಅವರು ಮೊನ್ನೆ ಒಂದು ಇದು ಕೂಡ ಪೋಸ್ಟ್ ಕೂಡ ಮಾಡಿದರು. ಸೊ ಸಿನಿಮಾ ಒಂದು ಒಳ್ಳೆ ಶೇಪ್ ತೊಗೊತಾ ಇದೆ. ಸೊ ಅದಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೀವಿ. ಸೊ ತರಾತುರಿನಲ್ಲಿ ಈ ಒಂದು ಅಪ್ಡೇಟ್ಗಳನ್ನ ಕೊಡೋಕ್ಕೆ ಬರಲ್ಲ ಯಾರನ್ನ ಕಾಂಪೀಟ್ ಮಾಡೋಕ್ಕೋಸ್ಕರ. ಸೊ ಬರುತ್ತೆ, ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಶೇಪ್ ಆಗ್ತಾ ಇದೆ, ಒಳ್ಳೆ ರೀತಿಯಲ್ಲಿ ಬರುತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಸ್ವಲ್ಪ ನಾವು ಕಾಯ್ಬೇಕಂತ ಅನಿಸುತ್ತೆ. ಸೊ ಯಾಕಂದರೆ ಇನ್ನೂ ಸ್ವಲ್ಪ ಏನೋ ಬ್ಯಾಲೆನ್ಸ್ ಇದೆ, ಸೊ ಅದಕ್ಕೋಸ್ಕರ ಕಾಯಬೇಕು. ಜೊತೆಗೆ ನೆಕ್ಸ್ಟ್ CCL ಕೂಡ ಬರ್ತಿದೆ. ಸೊ ಇದರಿಂದ ಸ್ವಲ್ಪ ಡಿಲೇ ಕೂಡ ಆಗಬಹುದು. ಯಾಕಂತಂದರೆ CCL ಇದಿರುತ್ತೆ, ಅದು ಎಲ್ಲ ಮುಗಿಸ್ಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ಲೇಟ್ ಆಗೇ ಆಗುತ್ತೆ, ಸ್ವಲ್ಪ ಕಾಯಬೇಕಾಗುತ್ತೆ ಸುದೀಪ್ ಸರ್ ಅಭಿಮಾನಿಗಳು. ನೆಕ್ಸ್ಟ್ ಅಪ್ಡೇಟ್ ಬಗ್ಗೆ ಮಾತಾಡಿದ್ರೆ ದರ್ಶನ್ ಸರ್ ಅವರು ರೀಸೆಂಟಾಗಿ ಸಂಜಯ್ ದತ್ ಅವ್ರ ಜೊತೆಗೆ ಮೀಟ್ ಆಗಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋಂಗೆ ದರ್ಶನ್, ಪ್ರೇಮ್ ಮತ್ತು KVN production ಒಂದು ಸಿನಿಮಾ ಮಾಡ್ತಿದ್ದಾರೆ. ಜೊತೆಗೆ ಯಾರು ಸಂಜಯ್ ದತ್ ಅವರು KD ಸಿನಿಮಾದಲ್ಲಿ ಪ್ರೇಮ್ ಏನು ಡೈರೆಕ್ಟ್ ಮಾಡ್ತಿದ್ದಾರೆ ನಿಮ್ಮ ಧ್ರುವ ಸರ್ಜಾ ಅವರಿಗೆ, ಆ ಸಿನಿಮಾದಲ್ಲಿ ಸಂಜಯ್ ದತ್ ಅವರು ವಿಲನ್ ಆಗಿ ಕಾಣಿಸ್ಕೊಂತಿದ್ದಾರೆ. ಬಟ್ ಈ ಮೀಟಿಂಗ್ ಏನಿದೆಯಲ್ಲ, ದರ್ಶನ್ ಸರ್ ಮತ್ತು ಸಂಜಯ್ ದತ್ ಅವರು ಯಾಕೆ ಮೀಟ್ ಆಗಿದ್ದಾರೆ ಅನ್ನೋ ಒಂದು ಕ್ವಶನ್ ಉಟ್ಕೊಳ್ಳುತ್ತೆ. ಬಟ್ ನನಗೆ ಅನಿಸಿರೋ ಪ್ರಕಾರ ಏನು ಅಂತಂದರೆ, ಓಕೆ, ಸಂಜಯ್ ದತ್ ಅವರು ಇವಾಗ KDನಲ್ಲಿ ಮಾಡ್ತಿದ್ದಾರೆ ಧ್ರುವ ಸರ್ಜಾ ಅಪೋಸಿಟಲ್ಲಿ. ಸುಖ ಸುಮ್ಮನೆ ಅಂತೂ ದರ್ಶನ್ ಅವರು ಮೀಟ್ ಆಗಕ್ಕೆ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಏನೋ ಒಂದು ಇರಬೇಕು. ನಿಮ್ಗೆ ಗೊತ್ತಿರೋಂಗೆ ದರ್ಶನ್ ಸರ್ ಮತ್ತು ಪ್ರೇಮ್ ಅವರು ಒಂದು ಸಿನಿಮಾ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಅದರಲ್ಲಿ ಮೇ ಬಿ ಸಂಜಯ್ ದತ್ ಅವರು ದರ್ಶನ್ ಸರ್ ಅವರ ಒಂದು ಅಪೋಸಿಟ್ ವಿಲನ್ ಆಗಿ ಕಾಣಿಸ್ಕೋಬೋದು ಅಂತ ನನಗೆ ಅನಿಸ್ತಿದೆ. ಜೊತೆಗೆ ಇನ್ನೊಂದು ರೂಮರ್ ಏನಂತಂದರೆ, ದರ್ಶನ್ ಸರ್ ಅವರ ಸಿನಿಮಾದಲ್ಲಿ ಚಿರಂಜೀವಿ ಅವರು ಕೂಡ ಕಾಣಿಸ್ಕೊತಾರೆ. ಈ ದರ್ಶನ್ ಸರ್ ಮತ್ತು ಪ್ರೇಮ್ ಅವರ ಒಂದು ನೆಕ್ಸ್ಟ್ ಸಿನಿಮಾದಲ್ಲಿ ಚಿರಂಜೀವಿ ಅವರು ಕೂಡ ಕಾಣಿಸ್ಕೊತಾರೆ ಅಂತ ಅನ್ನೋದು ಕೂಡ ಒಂದು ರೂಮರ್ ಇದೆ. ಪ್ರೇಮ್ ಅವ್ರು ಏನೇ ಮಾಡಿದ್ರು ಕೂಡ ತುಂಬ ದೊಡ್ಡ ಮಟ್ಟದಲ್ಲೇ ಒಂದು ಹಾಕಿರ್ತಾರೆ ತಲೆನ. ಸೊ ಅದು ಮಾತ್ರ ಸತ್ಯ. ಜೊತೆಗೆ ನೋಡಬೇಕು, ಯಾಕಂತಂದರೆ 20 ಹತ್ತತ್ರ ಒಂದು ಕರಿಯ ಆದಮೇಲೆ ಎಷ್ಟು ವರ್ಷ ಆಯಿತು, 20 ವರ್ಷ ಆಗಿರ್ಬೇಕಂತ ಅನಿಸುತ್ತೆ. ಕರಿಯ ಆದಮೇಲೆ ಮತ್ತೆ ತಿರ್ಗಾ ಒಂದೇ ಇದರಲ್ಲಿ ಜೋಡಿ ಆಗ್ತಿದ್ದಾರೆ. ಸೊ ನನಗೆ ದರ್ಶನ್ ಸರ್ದು ಒಂದು ಖುಷಿಯಾಗಿದೆ ಏನು ಅಂತಂದರೆ, ಕಾಟೇರ ಬರೋ ಗಂಟ ಸ್ವಲ್ಪ ಎಲ್ಲೋ ಸುಮ್ಮನೆ ಏನೋ ಮಾಡ್ತಿದ್ದಾರೆ ಅನ್ನೋ ಒಂದು ರೇಂಜಿಗೆ ಇದ್ದರು ಈ ಯಾರು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹರಿಕೃಷ್ಣ ಅವರು ಡೈರೆಕ್ಷನಲ್ಲಿ ಅಂತ ಒಂದು ಹೇಳ್ಕೊಳ್ಳೋವಂಥ ಒಂದು ಯಶಸ್ಸಂತೂ ಕಾಣಲಿಲ್ಲ ನಿಜ ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ. ಬಟ್ ಕಾಟೇರ ಅಂತೂ ಯಾವ ಮಟ್ಟಕ್ಕೆ ಕಲೆಕ್ಷನ್ ಮಾಡ್ತು, ಯಾವ ಮಟ್ಟಕ್ಕೆ ಟಿಕೆಟ್ಸ್ಗಳು ಸೇಲ್ ಆಯಿತು ಅಂತೆಲ್ಲ ನಿಮ್ಗೆ ಗೊತ್ತಿರುವಂಥ ವಿಚಾರನೆ. ಸೊ ಕಾಟೇರ ಆದಮೇಲೆ ಒಂದು ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಬರ್ತಿದ್ದಾವೆ ಅಂತ ಅನ್ಸುತ್ತೆ ನನಗೆ. ಒಳ್ಳೊಳ್ಳೆ ಸಿನಿಮಾಗಳು ಅನ್ನೋದಕ್ಕಿಂತ ಒಳ್ಳೊಳ್ಳೆ ಡೈರೆಕ್ಟರ್ ಜೊತೆಗೆ ಅವ್ರು ಕೆಲಸ ಮಾಡ್ತಿದ್ದಾರೆ. ಇವತ್ತು ತರುಣ್ ಸುಧೀರ್ ಅವರು ಯಾವ ಮಟ್ಟಕ್ಕೆ ಕಾಟೇರನ ಒಂದು ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ತಂದುಕೊಟ್ರು ಅನ್ನೋದು ಗೊತ್ತಿದೆ. ಆಮೇಲೆ ಇವಾಗ ಮಿಲನ ಪ್ರಕಾಶ್ ಅವರು ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಮಿಲನ ಪ್ರಕಾಶ್ ಅವರು ಒಂದು ಒಳ್ಳೆ ಸಿನಿಮಾ ಕೊಡ್ತಾರೆ ಅಂತ ನಂಬಿಕೆ ಇದೆ. ಜೊತೆಗೆ ಪ್ರೇಮ್ ಅವರು ಅಂತ ಬಂದರೆ, ದರ್ಶನ್ ಸರ್ ಮತ್ತು ಪ್ರೇಮ್ ಅವರು ಅಂತಂದರೆ ಖಂಡಿತವಾಗ್ಲೂ ಮಾಸ್ ಆಗಿರುತ್ತೆ. ಜೊತೆಗೆ ಹಾಡುಗಳಂತೂ ಒಂದು ನಿರೀಕ್ಷೆ ಮಾಡ್ಬೋದು ಪ್ರೇಮ್ ಅವರಿಂದ, ತುಂಬ ಒಳ್ಳೆ ಸಾಂಗ್ನ ಬರೆದಿರ್ತಾರೆ, ಒಂದು ಒಳ್ಳೆ ಸಾಂಗ್ ಅಂತೂ ಸಿಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಕಾಸ್ಟಿಂಗ್ ಬಗ್ಗೆ ತುಂಬ ಒಂದು ನಿರೀಕ್ಷೆ ಇದೆ, ಅದನ್ನು ಯಾವ ಮಟ್ಟದಲ್ಲಿ ತೊಗೊಂಡು ಹೋಗ್ತಾರೆ ನೋಡಬೇಕು. ಜೊತೆಗೆ ರೀಸೆಂಟಾಗಿ ನಿನ್ನೆ ಒಂದು ಇದರಲ್ಲಿ ನಿನ್ನೆ ತಿರುಪತಿ ಕೂಡ ಒಂದು ಹೋಗಿದ್ರು ದರ್ಶನ್ ಸರು ಫ್ಯಾಮಿಲಿ ಜೊತೆಗೆ. ಆಮೇಲೆ ಕೆಲವೊಂದು ಫ್ಯಾಮಿಲಿ ಇಶ್ಯೂಗಳೆಲ್ಲ ತುಂಬ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ನಾನು ಹೇಳೋದೇನು ಅಂತಂದರೆ, ನ್ಯೂಸ್ ಮಾಧ್ಯಮಗಳು, ಇದು ಸುದ್ದಿ ಮಾಧ್ಯಮಗಳು ಇಂಥ ಪರ್ಸನಲ್ ವಿಷಯಗಳನ್ನ ಮಾತಾಡದಿರೋದೇ ಒಳ್ಳೇದು ಅಂತ ನನಗನ್ಸುತ್ತೆ. ತುಂಬ ಕೆದ್ಕೋದ ಅವಶ್ಯಕತೆ ಇಲ್ಲ. ಏನೋ ಒಂದು ಬಂತ ಅದನ್ನು ಕ್ಲಾರಿಟಿ ಕೊಟ್ರ ಅಥವಾ ಸಿಗ್ತಾ ಬಿಟ್ಬಿಡ್ಬೇಕು, ಅದನ್ನ ಸುಮ್ಮನೆ ಎಳಿತಿರ್ತಾರೆ. ಜೊತೆಗೆ ಯಾರೇ ಆಗಲಿ ಪರ್ಸನಲ್ ವಿಷಯಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳಬಾರ್ದು. ಸೊ ಹಂಚ್ಕೊಂಡ್ರೆ ಏನಾಗುತ್ತೆ, ಈ ರೀತಿಯಲ್ಲಿ ಸುದ್ದಿ ವಾಹಿನಿಗಳಿಗೆ ಅದು ಒಂದು ರೀತಿಯಲ್ಲಿ ಆಹಾರ ಅನ್ನೋ ರೀತಿಯಲ್ಲಿ ಆಗುತ್ತೆ. ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ, ನಮ್ಮ ಉಪ್ಪಿ ಸರ್ ಅವರ UI ಸಿನಿಮಾದ ಫಸ್ಟ್ ಲಿರಿಕಲ್ ಸಾಂಗ್ ಅಥವಾ ಫಸ್ಟ್ ಸಿಂಗಲ್ ಏನಿದೆ ಬೇಗ ಅತಿ ಶೀಘ್ರದಲ್ಲೇ ರಿಲೀಸ್ ಆಗಬಹುದು. ಅವರು ಅನೌನ್ಸ್ ಕೂಡ ಮಾಡಿದ್ದಾರೆ ಸೂನ್ ಅಂತ ಉಪ್ಪಿ ಸರು. ನನಗೆ ಒಂದು ಬೇಜಾರು ಏನು ಅಂತಂದರೆ, ಓಕೆ, ಏನೇನೋ ಒಂದು ಟೀಸರ್ ರಿಲೀಸ್ ಮಾಡಿದ್ರು, ಅದಕ್ಕಿಂತ ಮುಂಚೆ ಒಂದು ಓನ್ಲಿ ಆಡಿಯೋ ಮಾತ್ರ ರಿಲೀಸ್ ಮಾಡಿದ್ರು, ಅಲ್ಲಿ ಗಂಟ ಚೆನ್ನಾಗಿತ್ತು. ಬಟ್ ಇವ್ರು ಏನು ಮಾಡ್ತಿದ್ದಾರೆ ಅಂತಂದರೆ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಗಳು ಕೊಡ್ತಾ ಇಲ್ಲ. ಸೊ ಅಲ್ಲಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಬಿಡ್ತಿದ್ದಾರೆ. ಸೊ ಎಲ್ಲೋ ಹೈಪ್ ಕ್ರಿಯೇಟ್ ಆಗುತ್ತೆ, ಮತ್ತೆ ತಿರ್ಗಾ ತಣ್ಣಗಾಗುತ್ತೆ, ಮತ್ತೆ ತಿರ್ಗಾ ಕ್ರಿಯೇಟ್ ಆಗುತ್ತೆ, ಮತ್ತೆ ತಣ್ಣಗಾಗುತ್ತೆ. ನೀವು ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿ ಪ್ರತಿಯೊಂದು ಕೂಡ ಪ್ರಮೋಷನ್ನ ಸ್ಟಾರ್ಟ್ ಮಾಡಬೇಕು ಅಂತ ನನ್ನ ಅನಿಸಿಕೆ. ನೀವು ಸುಮಾರು ಜನ ಹಿಂದಿನ ಕೆಲವು ಸಿನಿಮಾಗಳನ್ನ ಬಗ್ಗೆ ಮಾತಾಡಿದ್ರೆ ಏನು ಗುರು ನೀನು ಅವ್ರಿಗಿಂತ ದೊಡ್ಡವನ ಹಾಗೆ ಹೇಗೆ ಎಲ್ಲ ಮಾತಾಡಿರೋದು ಇದೆ. ಬಟ್ ಆ ಪ್ರಮೋಷನಿಂದನೇ ಎಫೆಕ್ಟ್ ಆಗಿರುವಂಥ ಒಂದು ಸಿನಿಮಾಗಳಿಗೂ ಕೂಡ ಆಗಿದೆ, ಪ್ರಮೋಷನಿಂದನೇ ಎಫೆಕ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಹೇಳೋದೇನಂತಂದರೆ, ಒಂದು ಸಾರಿ ನೀವು ಸಿನಿಮಾದ ಒಂದು ಡೇಟ್ ಅನೌನ್ಸ್ ಮಾಡಿ, ಅದಾದಮೇಲೆ ಪ್ರಮೋಷನ್ನ ಸ್ಟಾರ್ಟ್ ಮಾಡೋದು ಒಳ್ಳೆಯದು ಅಂತ ನನಗನ್ಸುತ್ತಪ್ಪ. ಸೊ ಅದು ಏನು ಮಾಡ್ತಾರೋ ಗೊತ್ತಿಲ್ಲ ನನಗೆ. ಸೊ KP Srikanth ಅವರಿಗೆ ತುಂಬ ಒಂದು ಗೊತ್ತಿದೆ ಪ್ರಮೋಷನ್ ಬಗ್ಗೆ. ಆಮೇಲೆ ಉಪ್ಪಿ ಸರ್ದು ಏನು ಡೈರೆಕ್ಷನ್ದವ್ರದ್ದು ಏನು ಸಿನಿಮಾ ಬರ್ತಿದೆ, ಸೊ ಅದು ಎಲ್ರಿಗೂ ರೀಚ್ ಆಗಲಿ ಅನ್ನೋ ನನ್ನ ಒಂದು ಅನಿಸಿಕೆ. ಸೊ ಅದು ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಹತ್ರ ಇದ್ದಂಥ ವಿಷಯ ಇಷ್ಟು ಅಪ್ಡೇಟ್ಗಳು. ಸೊ ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ವಿಚಾರ ಏನಂತಂದರೆ, Bigg Boss season sorry Bigg ಬಾಸ್ದು OTT season ಏನಿದೆ, ಸೊ ಅದು ಬರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಅಫಿಷಿಯಲ್ ಎಲ್ಲೂ ಇಲ್ಲ. ನನ್ನ ಪ್ರಕಾರ ಬರಲ್ಲ ಅಂತ ನಾನು ಅನ್ಕೊತೀನಿ. ಸೊ ಅದು ನೋಡ್ಬೇಕು ಏನಾಗುತ್ತೆ ಅಂತ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.